टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರನ್ಯಾ ಹಿಂದಿರುವಂಥವ್ರು ಯಾರ್ಯಾರು? ಯಾಕಂದರೆ ವಿಪಕ್ಷ ಬಿಜೆಪಿ ಇದಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿತ್ತು, ಇದರ ಹಿಂದೆ ಮಂತ್ರಿಗಳಿದ್ದಾರೆ ಅನ್ನುವಂಥ ಮಾತನಾಡಿತ್ತು. ಈಗ ಯತ್ನಾಳ್ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಇದರ ಹಿಂದೆ ಯಾವ್ಯಾವ ಮಂತ್ರಿಗಳಿದ್ದಾರೆ ಅವ್ರ ಹೆಸರನ್ನು ಹೇಳ್ತೀವಿ ಅಂತ ಇದ್ದಾರೆ ಯತ್ನಾಳ್. ಹಾಗಾದರೆ ರನ್ಯಾ ಹಿಂದೆ ಯಾರ್ಯಾರಿದ್ದಾರೆ, ಯಾವ್ಯಾವ ಸಚಿವರ ಹೆಲ್ಪ್ ಈಕೆಗೆ ಸಿಕ್ಕಿತ್ತು, ಇದರ ಬಗ್ಗೆ ಯತ್ನಾಳ್ ಏನು ಹೇಳ್ತಾರೆ, ಅದು ಇವತ್ತಿನ ಕುತೂಹಲ. ನಿಜಕ್ಕೂ ಸಂಬಂಧಪಟ್ಟಂಥ ಸಚಿವರುಗಳು ಅಂದರೆ ರಾಜಕಾರಣಿಗಳಿಲ್ದೇನೆ, ಅಧಿಕಾರಿಗಳಿಲ್ದೇನೆ ಯಾರೂ ಕೂಡ ಹಿಂಗೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಇಷ್ಟೊಂದು ಬಿಡುಬೀಸಾಗಿ ಬಿಂದಾಸಾಗಿ. ಆದರೆ ಯತ್ನಾಳ್ ಯಾರ ಹೆಸರು ಹೇಳ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲ ಇಲ್ಲಿ.
ತೊಗೊಂಡಿವಿ. ಏ ನಮಗೇನು ಮಾ ನಮಗೇನು ಮಾತಾಡ ಸಚಿವ್ರೆ ನೋಡ್ರಿ, ಸದನದಾಗ ಹೇಳ್ತೀವಿ ಯಾರ್ಯಾರು ಅದಾರ ಅನ್ನೋದು. ಆ ರನ್ಯಾನ್ ಜೋಡ ಯಾರ್ಯಾರ್ದು ಸಂಬಂಧ ಅದಾವು, ಆಕಿಗೆ ಏನೇನು ಸೆಕ್ಯೂರಿಟಿ ಕೊಟ್ಟರೆ ಎಲ್ಲಾನು ಮಾಹಿತಿ ತೊಗೊಂಡಿವಿ.
ಗೋಲ್ಡ್ ಎಲ್ಲಿಂದ ತಂದ್ರು?
ಗೋಲ್ಡ್ ಎಲ್ಲಿ ತಂದರು, ಗೋಲ್ಡ್ ಯಾವ ತಂದರು ಎಲ್ಲ.
ಈ ಮಾಹಿತಿ
ಏ ನಮಗೇನು ಮಾ ನಮಗೇನು ಮಾತಾಡ ಸಚಿವ್ರೆ ನೋಡ್ರಿ, ಸದನದಾಗ ಹೇಳ್ತೀವಿ ಯಾರ್ಯಾರು ಅದಾರ ಅನ್ನೋದು. ಆ ರನ್ಯಾನ್ ಜೋಡ ಯಾರ್ಯಾರ್ದು ಸಂಬಂಧ ಅದಾವು, ಆಕಿಗೆ ಏನೇನು ಸೆಕ್ಯೂರಿಟಿ ಕೊಟ್ಟರೆ ಎಲ್ಲಾನು ಮಾಹಿತಿ ತೊಗೊಂಡಿವಿ.
ಗೋಲ್ಡ್ ಎಲ್ಲಿಂದ ತಂದ್ರು?
ಗೋಲ್ಡ್ ಎಲ್ಲಿ ತಂದರು, ಗೋಲ್ಡ್ ಯಾವ ತಂದರು ಎಲ್ಲ.
ಈ ಮಾಹಿತಿ.
ಏನು.
ಇದಕ್ಕೆ ಸಂಬಂಧಪಟ್ಟಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಕಷ್ಟು ವಿಚಾರಗಳನ್ನು ಕಲೆ ಹಾಕಿದಾರಂತೆ, ಸಾಕಷ್ಟು ಅಂಶಗಳು ಅವ್ರ ಹತ್ರ ಇದೆಯಂತೆ. ಹೀಗಾಗಿ ಇವತ್ತು ಅವರು ಯಾರ್ಯಾರು ಈಕೆ ಜೊತೆಗಿದ್ದಾರೆ, ಯಾರ್ಯಾರಿಂದ ಈಕೆಗೆ ಬೆಂಬಲ ಸಿಕ್ಕಿದೆ ಅದೆಲ್ಲದನ್ನೂ ಕೂಡ ಬಹಿರಂಗಪಡಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಇವತ್ತು ಯಾರ್ಯಾರ ಹೆಸರು ಬರುತ್ತೆ? ಇವತ್ತು ನಿಜಕ್ಕೂ ಇವತ್ತು ಭಾಳ ಗಮನ ಸೆಳೆಯುವಂಥದ್ದು ಏನಾದರೂ ಆ ರೀತಿ ಹೆಸರುಗಳು ಬಂದರೆ ಅದು ಬೇರೆದ್ದೇ ತಿರುವನ್ನು ಪಡೆಯುತ್ತೆ. ಇನ್ನು ರನ್ಯಾಗೆ ಸಂಕಷ್ಟ ಗ್ಯಾರಂಟಿ. ಯಾಕಂದರೆ ಸಿ ಬಿ ಐ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ, ಆಳಕ್ಕಿಳಿದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ರನ್ಯಾರನ್ನ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಇದೆ. ಜಾಮೀನು ವಜಾ ಬೆನ್ನಲ್ಲೇ ಪೊಲೀಸರು ವಶಕ್ಕೆ ಪಡೀತಾರೆ. ಪಿ ಎಸ್ ಐ ಇಬ್ಬರು ಕಾನ್ಸ್ಟೇಬಲ್ ಹೇಳಿಕೆ ಕೂಡ ದಾಖಲು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಏರ್ಪೋರ್ಟ್ನಲ್ಲಿ ಮಹಜರು ಮಾಡಿದ್ದಾರೆ ಸಿ ಬಿ ಐ ಅಧಿಕಾರಿಗಳು. ಪ್ರೋಟೋಕಾಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ಭಾಗವಾಗಿ ಕಸ್ಟಡಿಗೆ ಪಡೆದು ಸಿದ್ಧತೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ನಟಿ ರನ್ಯಾರಾವ್ ಜಾಮೀನು ಏನಾಗುತ್ತೆ ನೋಡಬೇಕು.
ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಈಗಾಗಲೇ ರಿಜೆಕ್ಟ್ ಆಗಿದೆ, ಈಗ ಸೆಷನ್ ಕೋರ್ಟಿಗೆ ಬರಬಹುದು. ಹಾಗಾದರೆ ಇವತ್ತಿನ ಆಕೆಯ ಬಂಡವಾಳ ಏನಾಗುತ್ತೆ? ಸಿಗುತ್ತಾ ಏನಾದರೂ ಜಾಮೀನು? ಜಾಮೀನು ಸಿಗುವ ಸಾಧ್ಯತೆಗಳು ತುಂಬ ಕಡಿಮೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿದೆ. ಸೆಷನ್ಸ್ ಕೋರ್ಟ್ಗೆ ರನ್ಯಾ ಅರ್ಜಿ ಸಲ್ಲಿಸಿದ್ದಾರೆ. ರನ್ಯಾ ರಾವ್ ಪರ ವಕೀಲರು ಸೆಷನ್ಸ್ ಕೋರ್ಟಿಗೆ ಅರ್ಜಿ ಹಾಕಿದ್ದಾರೆ. ಅದರ ವಿಚಾರಣೆ ಇವತ್ತು ಬರಬಹುದು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಒಂದು ಕೋರ್ಟ್ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಲ್ಲ ಅಂತೂ, ಹಿಂಗಾಗಿ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಸಲ್ಲಿಕೆಗೋಸ್ಕರ ಅರ್ಜಿ ಹಾಕಿರುವಂಥದ್ದು ನಂಬರ್ ಒನ್. ಜೊತೆಗೆ ಏನು ಅಂತಂದರೆ ಎರಡನೇ ಸಂಗತಿ, ಸಿ ಬಿ ಐ ಇದರಲ್ಲಿ ಎಂಟ್ರಿ ಆಗಿರುವಂಥದ್ದು, ಎಂಟ್ರಿ ಆಗಿರೋದ್ರಿಂದ ಇದು ಬಹಳ ಸೀರಿಯಸ್ ಆಗಿದೆ. ಮುಂದೇನು ಪ್ರದೀಪ್?
ರಂಗನಾಥ, ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಬಿಐ ಎಂಟ್ರಿಯಾಗಿ ಈಗಾಗಲೇ ಒಂದು ವಾರ ಕಳೆದಿರುವಂತದ್ದು. ಸಿಬಿಐ ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ಬೆಂಗಳೂರು ಮತ್ತು ಮುಂಬೈಯಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಏನು ನಡೀತಾ ಇತ್ತು, ಇದ್ರ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿರುವಂತದ್ದು. ಅದರಲ್ಲೂ ಸಹ ಡಿಆರ್ಐ ಅಧಿಕಾರಿಗಳು ರನ್ಯಾರನ್ನ ಅರೆಸ್ಟ್ ಮಾಡಿದ ನಂತರ ಆಕೆಗೆ ಸಂಬಂಧಪಟ್ಟಂತಹ ಈ ಒಂದು ಸ್ಮಗ್ಲಿಂಗ್ ಏನಿದೆ ಈ ವಿಚಾರವಾಗಿ ಡಿಆರ್ಐ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದು ಎಫ್ಐಆರ್ ಅನ್ನು ಕೂಡ ದಾಖಲಿಸಿಕೊಂಡಿದ್ದಂತಹ ಸಿಬಿಐ ಅಧಿಕಾರಿಗಳು ತದನಂತರ ಏರ್ಪೋರ್ಟ್ ನಲ್ಲಿ ಮಹಾಜರನ ಪ್ರಕ್ರಿಯೆಯನ್ನ ನಡೆಸಿದ್ರು. ತದನಂತರ ಆ ಏನು ಈ ಒಂದು ಪೊಲೀಸ್ ಸಿಬ್ಬಂದಿಗಳು ಪ್ರೋಟೋಕಾಲ್ ಪ್ರಕಾರ ಆಕೆಗೆ ಏನು ಆ ಪ್ರೋಟೋಕಾಲ್ ಸಿಬ್ಬಂದಿಗಳಿದ್ರು ಅವ ಪೊಲೀಸ್ ಅಧಿಕಾರಿಗಳ ಅವರು ಮಾಹಿತಿಯನ್ನು ಸಹ ಪಡ್ಕೊಂಡಿದ್ದಾರೆ. ಜೊತೆಗೆ ಅವರ ಹೇಳಿಕೆಗಳನ್ನು ಸಹ ಈಗ ಪಡ್ಕೊಂಡಿರುವಂತಹ ಸಿಬಿಐ ಅಧಿಕಾರಿಗಳು ಈ ಒಂದು ತನಿಖೆಗೆ ಸಂಬಂಧಪಟ್ಟಂತಹ ಮತ್ತಷ್ಟು ವಿಚಾರಗಳ ಮುಂದೆ ಹೋಗಿರುವಂತದ್ದು. ಅಂದ್ರೆ ಸಿಬಿಐ ಅಧಿಕಾರಿಗಳು ಈಗ ರನ್ಯಾರನ್ನ ವಶಕ್ಕೆ ಪಡೆಯಲು ಸಿದ್ಧತೆಯನ್ನ ಮಾಡ್ಕೊಂಡ್ರು ಮಾಡಿಕೊಳ್ತಾ ಇದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಿರೋದು. ಯಾಕಂತ ಹೇಳಿದ್ರೆ ಈಕೆಯನ್ನ ವಶಪಡಿಸ್ಕೊಂಡ್ರು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸಿದ್ರೆ ಈಕೆ ಹಿಂದಿರುವಂತಹ ಸಿಂಡಿಕೇಟ್ ಯಾವುದು ಮತ್ತೆ ಈಕೆ ಯಾವಾಗ್ಲಿಂದ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ಲು, ಇದು ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಗಳನ್ನ ಸಿಬಿಐ ಅಧಿಕಾರಿಗಳು ಕಲೆ ಹಾಕಬೇಕಾಗಿದೆ. ಈ ಒಂದು ಮಾಹಿತಿಯನ್ನ ಕಲೆ ಹಾಕಿದ್ರೆ ತದನಂತರ Dubai ಯಿಂದ ಅಥವಾ ಬೇರೆ ವಿದೇಶಗಳಿಂದ ಬೆಂಗಳೂರಿಗಾಗಿರ್ಬೋದು ಅಥವಾ ದೇಶದ ನಾನಾ ಭಾಗಗಳಿಗೆ ಯಾವ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಆಗ್ತಾ ಇತ್ತು ಮತ್ತು ಎಷ್ಟು ಪ್ರಮಾಣದಲ್ಲಿ ಆಗಿದೆ, ಈಕೆಗೆ ಎಷ್ಟು ಮಾಹಿತಿ ಗೊತ್ತು, ಈಕೆ ಹಿಂದಿರುವಂತಹ ಕಿಂಗ್ ಪಿನ್ಗಳು ಯಾವುದು ಅನ್ನೋದ್ರ ಬಗ್ಗೆ ಖಚಿತವಾಗಿ ಸಿಬಿಐ ಅಧಿಕಾರಿಗಳಿಗೆ ಮಾಹಿತಿ ಸಿಗಲಿದೆ. ಹೀಗಾಗಿ ಆಕೆಯನ್ನ ವಶಕ್ಕೆ ಪಡೆಯಲು ಸದ್ಯಕ್ಕೆ ಆಕೆಗೆ ನ್ಯಾಯಾಂಗ ಬಂಧನದಲ್ಲಿರುವುದರಿಂದ ಆಕೆ ಬಾಡಿ ವಾರೆಂಟ್ ಮೇಲೆ ಆಕೆಯನ್ನು ವಶಕ್ಕೆ ಪಡೆಯಲು ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ಆಕೆಯನ್ನು ವಶಕ್ಕೆ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.